ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಮಾತನಾಡುವುದು ತುಂಬ ವಿಶೇಷವಾದ ವಿಷಯದ ಬಗ್ಗೆ. ಅದು ಗರ್ಭಿಣಿಯರು ಮತ್ತು ಚಿತ್ರಕಲೆ. ಗರ್ಭಿಣಿ ಸ್ತ್ರೀಯರಿಗೆ ಚಿತ್ರಕಲೆ ಮತ್ತು ಬಣ್ಣಗಳಿಂದ ಆಗುವ ಪ್ರಯೋಜನಗಳು, ಗರ್ಭಿಣಿಯರ ಮನಸ್ಸಿಗೆ ಶಾಂತಿ ನೀಡುವ ಕಲೆಯ ಶಕ್ತಿ, ಬಣ್ಣಗಳ ಮಾಯೆ. ಗರ್ಭಾವಸ್ಥೆ ಇದು ಮಹಿಳೆಯ ಜೀವನದ ಅತ್ಯಂತ ಮಧುರ ಮತ್ತು ಅದ್ಭುತ ಹಂತ. ಆದರೆ ಈ ಸಮಯದಲ್ಲಿ ದೇಹದ ಬದಲಾವಣೆಯ ಜೊತೆಗೆ ಮನಸ್ಸಿನಲ್ಲೂ ಅನೇಕ ಅಲೆಗಳು ಉಂಟಾಗುತ್ತವೆ. ಆತಂಕ, ಹಾರ್ಮೋನ್ ಬದಲಾವಣೆ, ಉತ್ಸಾಹ, ಭಯ, ನಿರೀಕ್ಷೆ ಇತ್ಯಾದಿ. ಈ ಎಲ್ಲವನ್ನು ಸಮತೋಲನದಲ್ಲಿಡಲು ಏನಾದರೂ ಮೃದುವಾದ, ಮನಸ್ಸನ್ನು ಶಾಂತಗೊಳಿಸುವ ಚಟುವಟಿಕೆಗಳು ಬೇಕು. ಅದರಲ್ಲಿ ಒಂದು ಚಿತ್ರಕಲೆ. ನಮ್ಮ ಮನಸ್ಸು ಮತ್ತು ದೇಹದ ಮೇಲೆ ಬಣ್ಣಗಳ ಮತ್ತು ಕಲೆಯ ಪ್ರಭಾವ ಎಷ್ಟು ಅದ್ಭುತವಾಗಿರುತ್ತದೆ ಗೊತ್ತಾ? ವಿಶೇಷವಾಗಿ ಗರ್ಭಾವಸ್ಥೆಯಲ್ಲಿ ಚಿತ್ರಕಲೆ ಒಂದು ಔಷಧಿಯಂತೆ ಕೆಲಸ ಮಾಡುತ್ತದೆ. ಬನ್ನಿ, ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ಗರ್ಭಿಣಿ ಸ್ತ್ರೀಯರಲ್ಲಿ ಮನೋಭಾವ ಬದಲಾವಣೆ. ಗರ್ಭಾವಸ್ಥೆಯಲ್ಲಿ ಮಹಿಳೆಯರಲ್ಲಿ ಹಾರ್ಮೋನಲ್ ಬದಲಾವಣೆಗಳು ಉಂಟಾಗುತ್ತವೆ. ಕೆಲವೊಮ್ಮೆ ಖಿನ್ನತೆ, ಒತ್ತಡ, ಆತಂಕ ಅಥವಾ ಭಯ ಕಾಣಿಸಿಕೊಳ್ಳಬಹುದು. ಈ ಸಮಯದಲ್ಲಿ ಮನಸ್ಸಿಗೆ ಶಾಂತಿ ನೀಡುವ ಕಲೆ ಚಿತ್ರಕಲೆ. ಬ್ರಷ್ ಹಿಡಿದು ಬಣ್ಣಗಳ ಜಗತ್ತಿನಲ್ಲಿ ತೊಡಗಿದಾಗ ಮನಸ್ಸು ಹಗುರವಾಗುತ್ತದೆ. ಸಂತೋಷ ಹಾರ್ಮೋನ್ಸ್ ಸೆರೆಟೊನಿನ್ ಮತ್ತು ಎಂಡಾರ್ಫಿನ್ಗಳು ಹೆಚ್ಚಾಗುತ್ತವೆ. ಬಣ್ಣಗಳ ಮನೋವೈಜ್ಞಾನಿಕ ಪ್ರಭಾವ. ಪ್ರತಿಯೊಂದು ಬಣ್ಣಕ್ಕೂ ಅದರದೇ ಆದ ಶಕ್ತಿಯಿದೆ. ಅದು ನೇರವಾಗಿ ನಮ್ಮ ಮೆದುಳಿನ ಎಮೋಷನಲ್ ಸೆಂಟರ್ ಮೇಲೆ ಪ್ರಭಾವ ಬೀರುತ್ತದೆ. ಈ ಬಣ್ಣಗಳನ್ನು ಅರ್ಥಪೂರ್ಣವಾಗಿ ಬಳಸಿದರೆ ಅದ್ಭುತ ಪರಿಣಾಮ ಕಾಣಬಹುದು. ನಾವು ತಿಳಿದಂತೆ ನೀಲಿ ಬಣ್ಣ ಶಾಂತಿ, ನಿಶ್ಚಲತೆ, ಒಳಮನಸ್ಸಿನ ನೆಮ್ಮದಿ. ಹಸಿರು ಬಣ್ಣ ಸಮತೋಲನ, ಶಾಂತಿ, ವಿಶ್ರಾಂತಿ. ಗುಲಾಬಿ ಬಣ್ಣ ಪ್ರೀತಿ, ಕಾಳಜಿ, ಸೌಮ್ಯತೆ. ಹಳದಿ ಬಣ್ಣ ಉತ್ಸಾಹ, ಆಶಾವಾದ, ಸಂತೋಷ. ಬಿಳಿ ಬಣ್ಣ ಪಾವಿತ್ರ್ಯ ಮತ್ತು ಶಾಂತಿ ನೀಡುತ್ತವೆ. ಗರ್ಭಿಣಿಯರು ಈ ಬಣ್ಣಗಳಿಂದ ಚಿತ್ರ ಬಿಡಿಸಿದಾಗ ಅವರ ಹೃದಯದ ಸ್ಪಂದನೆ ನಿಧಾನವಾಗುತ್ತದೆ, ಮನಸ್ಸಿನಲ್ಲಿ ಉತ್ಸಾಹ ಹೆಚ್ಚುತ್ತದೆ ಮತ್ತು ಶಿಶುವಿಗೂ ಶಾಂತಿಯ ಅಲೆ ತಲುಪುತ್ತದೆ.
ಚಿತ್ರಕಲೆಯಿಂದ ಆಗುವ ಮನೋವೈಜ್ಞಾನಿಕ ಪ್ರಯೋಜನಗಳು. ಚಿತ್ರಕಲೆ ಮನಸ್ಸಿನ ವೈದ್ಯನಂತೆ ಕೆಲಸ ಮಾಡುತ್ತದೆ. ಇದರಿಂದ ಗರ್ಭಿಣಿಯರಿಗೆ ಹಲವಾರು ಮಾನಸಿಕ ಪ್ರಯೋಜನಗಳು ದೊರೆಯುತ್ತವೆ. ಮೊದಲನೆಯದಾಗಿ, ಒತ್ತಡ ನಿವಾರಣೆ, ಸ್ಟ್ರೆಸ್ ರಿಲೀಫ್. ಬಣ್ಣಗಳಲ್ಲಿ ತೊಡಗಿಕೊಂಡಾಗ ಮೆದುಳಿನ ಡೊಪಮೈನ್ ಹಾರ್ಮೋನ್ ಬಿಡುಗಡೆಯಾಗುತ್ತದೆ. ಇದು ಸಂತೋಷ ನೀಡುತ್ತದೆ. ಬಣ್ಣ ಹಾಕಿದಾಗ ಉಸಿರಾಟ ನಿಧಾನವಾಗುತ್ತದೆ. ಇದರಿಂದ ಮನಸ್ಸು ಶಾಂತಗೊಳ್ಳುತ್ತದೆ. ಎರಡನೆಯದಾಗಿ, ಭಾವನೆಗಳ ಬಿಡುಗಡೆ. ಗರ್ಭಿಣಿಯರು ಕೆಲವೊಮ್ಮೆ ತಮ್ಮ ಭಾವನೆಗಳನ್ನು ಹೇಳಲು ಸಾಧ್ಯವಾಗದು. ಚಿತ್ರಕಲೆ ಅವುಗಳನ್ನು ಹೊರಹಾಕಲು ಸುರಕ್ಷಿತ ಮಾರ್ಗ. ಹಳದಿ, ಹಸಿರು ಮತ್ತು ಗುಲಾಬಿ ಬಣ್ಣಗಳು ಉಲ್ಲಾಸ, ಆಶಾವಾದ ಮತ್ತು ಪ್ರೀತಿ ತುಂಬಿಸುತ್ತವೆ. ಮೂರನೆಯದಾಗಿ, ಆತ್ಮವಿಶ್ವಾಸ ವೃದ್ಧಿ. ಚಿತ್ರ ಸಿದ್ಧವಾದಾಗ ನಾನು ಏನನ್ನಾದರೂ ಸುಂದರವಾಗಿ ರಚಿಸಬಲ್ಲೆ ಎಂಬ ಭಾವನೆ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ನಾಲ್ಕನೆಯದಾಗಿ, ತಾಯಿ ಮಗುವಿನ ಆತ್ಮಬಂಧ. ಮಗುವಿನ ಭವಿಷ್ಯದ ಕನಸುಗಳ ಬಗ್ಗೆ ಚಿತ್ರ ಬಿಡಿಸಿ. ಅದು ಆತ್ಮ ಸಂಬಂಧವನ್ನು ಬಲಪಡಿಸುತ್ತದೆ. ಬಣ್ಣಗಳು ವಿಷರಹಿತ, ನಾನ್ ಟಾಕ್ಸಿಕ್ ಆಗಿರಲಿ. ನೀರಿನ ಆಧಾರಿತ ಬಣ್ಣಗಳೇ ಉತ್ತಮ. ವಿಷಯ ಆಯ್ಕೆ: ಹೂಗಳು, ನದಿ, ಶಿಶು, ನೈಸರ್ಗಿಕ ದೃಶ್ಯ, ದೇವರು, ಹೃದಯ ಸಕಾರಾತ್ಮಕತೆ ನೀಡುತ್ತವೆ. ಚಿತ್ರದ ಸೌಂದರ್ಯ ಮುಖ್ಯವಲ್ಲ, ನಿಮ್ಮ ಮನಸ್ಸು ನೆಮ್ಮದಿಯಾಗಿರುವುದೇ ಅತ್ಯಂತ ಮುಖ್ಯ. ಗರ್ಭಾವಸ್ಥೆ ಎಂಬುದು ಪ್ರಕೃತಿಯ ಅತ್ಯುತ್ತಮ ರೂಪ. ನೀವು ಚಿತ್ರ ಬಿಡಿಸುವಾಗ ಕೇವಲ ಕ್ಯಾನ್ವಾಸ್ಗೆ ಬಣ್ಣ ಹಾಕುತ್ತಿಲ್ಲ, ನಿಮ್ಮ ಮಗುವಿನ ಭವಿಷ್ಯಕ್ಕೆ ನೆಮ್ಮದಿ ತುಂಬುತ್ತಿದ್ದೀರಿ. ಹಾಗಾಗಿ ಸ್ನೇಹಿತರೆ, ಚಿತ್ರಕಲೆ ಒಂದು ಕೌಶಲ್ಯ ಮಾತ್ರವಲ್ಲ, ಅದು ಜೀವಶಕ್ತಿ. ಗರ್ಭಾವಸ್ಥೆಯಲ್ಲಿ ತಾಯಿಯ ಮನಸ್ಸು ಶಾಂತವಾಗಿದ್ದರೆ ಮಗು ಕೂಡ ಶಾಂತ ಮನಸ್ಸಿನ ಜೊತೆ ಹುಟ್ಟುತ್ತದೆ. ಬನ್ನಿ, ಬಣ್ಣಗಳ ಮೂಲಕ ನಮ್ಮ ಒಳಗಿನ ಸಂತೋಷವನ್ನು ಪ್ರಜ್ವಲಿಸೋಣ. ಈ ವಿಡಿಯೋ ಉಪಯುಕ್ತವೆನಿಸಿದ್ದಲ್ಲಿ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಪ್ರೇರಣೆ. ಚಿತ್ರಕಲೆಯ ಇನ್ನಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.